ಅಕ್ರಮ ಚಟುವಟಿಕೆಗಳ ತಡೆಯಲು ಮುಂದಾದ ಯಾದಗಿರಿ ಪೊಲೀಸ್ ಇಲಾಖೆ. ಗ್ರಾಮೀಣ ಭಾಗದಲ್ಲಿ ಎಗ್ಗಿಲ್ಲದೆ ಸಾಗಿದ ಮದ್ಯ ಮಾರಾಟ, ಮಟ್ಕಾ ಬರೆಯುವುದು. ಪೊಲೀಸ್ ಇಲಾಖೆಗೆ ಸಾಥ್ ನೀಡಿ ಸ್ವಯಂ ಪ್ರೇರಿತವಾಗಿ ಅಕ್ರಮ ತಡೆಗಟ್ಟಲು ಮುಂದಾದ ಯಾಳಗಿ ಗ್ರಾಮಸ್ಥರು. ಸುರಪುರ ತಾಲೂಕಿನ ವ್ಯಾಪ್ತಿಯಲ್ಲಿ ಬರುವ ಯಾಳಗಿ ಗ್ರಾಮ ಸ್ವಯಂ ಪ್ರೇರಿತವಾಗಿ ಅಕ್ರಮ ಚಟುವಟಿಕೆ ತಡೆಗಟ್ಟಲು ಮುಂದಾದ ಗ್ರಾಮಸ್ಥರು. ಮಟ್ಕಾ, ಇಸ್ಪೇಟ್ ಮದ್ಯ ಮಾರಾಟ ನಿಷೇಧ ಮಾಡಿದ ಯಾಳಗಿ ಗ್ರಾಮಸ್ಥರು. ಕಾನೂನು ಬಾಹಿರ ಚಟುವಟಿಕೆಯಲ್ಲಿ ಪಾಲ್ಗೊಳ್ಳದಂತೆ ಗ್ರಾಮಸ್ಥರಿಗೆ ಎಚ್ಚರಿಕೆ. ಡಂಗುರ ಬಾರಿಸುವ ಗ್ರಾಮಸ್ಥರಲ್ಲಿ ಜಾಗೃತಿ ಮೂಡಿಸುವ ಮೂಲಕ ಎಚ್ಚರಿಕೆ. ಕೆಂಬಾವಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಬರುವ ಯಾಳಗಿ ಗ್ರಾಮ ಕಾನೂನು ಬಾಹಿರ ಚಟುವಟಿಕೆ ಮಾಡಿದ್ರೆ 50,000 ದಂಡ ವಿಧಿಸುವುದಾಗಿ ಜಾಗೃತಿ. ಅಕ್ರಮಗಳಿಗೆ ಕಡಿವಾಣ ಹಾಕಲು ಗ್ರಾಮಸ್ಥರು ಒಗ್ಗಟ್ಟಾಗಿರುವುದು ಇತರರಿಗೂ ಯಾಳಗಿ ಗ್ರಾಮ ಮಾದರಿಯಾಗಿದೆ. ಯಾದಗಿರಿ ಜಿಲ್ಲೆಯಲ್ಲಿ ಅಪರಾಧ ಮುಕ್ತ ಗ್ರಾಮವನ್ನಾಗಿಸಲು ಕರೆ. ಗ್ರಾಮಸ್ಥರ ಒಮ್ಮತದ ನಿರ್ಧಾರ. ಅಂಗಡಿಗಳಲ್ಲಿ ಸಿಕ್ಕ ಮದ್ಯ ಸುಟ್ಟು ಹಾಕಿ ಯಾರೂ ಮಾರಾಟ ಮಾಡದಂತೆ ಗ್ರಾಮಸ್ಥರು ಎಚ್ಚರಿಕೆ ನೀಡಿದ್ದಾರೆ. Devaraja Hugar, NKS TV4 news, Yadgir.